ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸಂಕೀರ್ತಿ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಕ್ಲಾಸ್ನಲ್ಲಿ ಸಮಾಜಶಾಸ್ತ್ರದ ಅಧ್ಯಾಯವಾದ ಕುಟುಂಬ, ಈ ಅಧ್ಯಾಯದ ಬಗ್ಗೆ ನೋಡೋಣ. ನೋಡಿ, ಕುಟುಂಬ ಅಂದರೆ ಏನು? ತಂದೆ ತಾಯಿ, ಮಕ್ಕಳು, ಮೊಮ್ಮಕ್ಕಳ ನಡುವೆ ಉಂಟಾಗುವ ಸಂಬಂಧಗಳ ವ್ಯವಸ್ಥೆಯನ್ನು ನಾವು ಕುಟುಂಬ ಎನ್ನುತ್ತೇವೆ. ನೋಡಿ, ಕುಟುಂಬ ಅಂದಾಗ ಅಲ್ಲಿ ತಂದೆ ತಾಯಿ ಇರಬೇಕು, ಮಕ್ಕಳಿರಬೇಕು, ಮೊಮ್ಮಕ್ಕಳಿರಬೇಕು. ಇವರ ನಡುವೆ ಉಂಟಾಗುವ ಸಂಬಂಧ ಇದೆಯಲ್ಲ, ಈ ವ್ಯವಸ್ಥೆಯನ್ನು ಕುಟುಂಬ ಎಂದು ಕರೆಯಲಾಗ್ತದೆ. ನೋಡಿ, ಕುಟುಂಬ ಸಮಾಜದ ಒಂದು ಪ್ರಮುಖ ಘಟಕವಾಗಿದೆ. ಕುಟುಂಬದಲ್ಲಿ ಭಾವನಾತ್ಮಕ ಆಧಾರದ ಮೇಲೆ ಸಂಬಂಧಗಳು ನಿಂತಿರ್ತವೆ. ಕುಟುಂಬವು ಭಾವನಾತ್ಮಕ ಆಧಾರದ ಮೇಲೆ ನಿಂತಿರ್ತವೆ. ನೋಡಿ, ಕುಟುಂಬದಲ್ಲಿ ಮಾತೃಪ್ರೇಮ, ಪಿತೃವಾತ್ಸಲ್ಯ, ಪತಿ ಪತ್ನಿಯರ ಅನುರಾಗ, ಮಕ್ಕಳನ್ನು ಪಡೆದು ಲಾಲನೆ ಪೋಷಣೆ ಮುಂತಾದ ಭಾವನೆಗಳೇ ಕುಟುಂಬದ ಆಧಾರವಾಗಿರ್ತದೆ. ಕುಟುಂಬದ ಆಧಾರ ಏನು ಹಾಗಾದರೆ? ತಾಯಿಯ ಪ್ರೇಮ, ತಂದೆಯ ವಾತ್ಸಲ್ಯ ಇರಬೇಕು, ಪತಿ ಪತ್ನಿಯರ ನಡುವೆ ಅನುರಾಗ ಇರಬೇಕು, ಮಕ್ಕಳನ್ನು ಪಡೆದು ಮಕ್ಕಳನ್ನು ಸಾಕುವ ಅಂದರೆ ಪಾಲನೆ ಮಾಡುವ, ಪೋಷಣೆ ಮಾಡುವ ಭಾವನೆಗಳೇ ಕುಟುಂಬವಾಗಿ ಕುಟುಂಬಕ್ಕೆ ಆಧಾರವಾಗಿದೆ. ಭಾರತೀಯ ಕುಟುಂಬದಲ್ಲಿ ಹೆಚ್ಚಿನ ನಿರ್ಣಯ ತೆಗೆದುಕೊಳ್ಳುವ ಮೊದಲು ತಾಯಿ ತಂದೆಯರು ತಮ್ಮ ಮಕ್ಕಳ ಜೊತೆ ಸಮಾಲೋಚಿಸುತ್ತಾರೆ. ನೋಡಿ, ತಂದೆ ತಾಯಿಗೆ ನಾವು ಮೊದಲ ಸ್ಥಾನವನ್ನು ನೀಡಿದ್ರೂ ಸಹ ಅವರು ಒಂದು ನಿರ್ಧಾರ ತೆಗೆದುಕೊಳ್ಳುವಾಗ ಅಥವಾ ಒಂದು ಮುಖ್ಯವಾದ ನಿರ್ಣಯವನ್ನು ತೆಗೆದುಕೊಳ್ಬೇಕಾದ್ರೆ ಅವರು ಮಕ್ಕಳೊಂದಿಗೆ ಸಮಾಲೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ನೋಡಿ, ವಸ್ತುಗಳನ್ನು ಕೊಳ್ಳುವುದಾಗಲಿ, ಉಡುಗೊರೆಗಳನ್ನು ನೀಡುವುದಾಗಲಿ, ಈಗ ಅವರ ಕುಟುಂಬಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ಕೊಳ್ಳೋದಾಗಿರಬಹುದು ಅಥವಾ ಬೇರೆಯವರಿಗೆ ಉಡುಗೊರೆಯನ್ನು ನೀಡೋದ್ರಲ್ಲಿ ಮತ್ತು ಮಕ್ಕಳನ್ನು ಶಿಸ್ತಾಗಿ ಬೆಳೆಸೋದ್ರಲ್ಲಿ, ಕುಟುಂಬದ ಮುಖ್ಯ ತೀರ್ಮಾನಗಳನ್ನು ತೆಗೆದುಕೊಳ್ಳುವಲ್ಲಿ ಮತ್ತು ಹೆಚ್ಚಿನ ಅಧಿಕಾರಯುತ ಪಾತ್ರಗಳನ್ನು ನಿರ್ವಹಿಸುವಲ್ಲಿ ತಾಯಿಯು ಸಮಾನ ಸ್ಥಾನವನ್ನು ಹೊಂದಿದ್ದಾಳೆ. ತಾಯಿಯ ಪಾತ್ರ ಒಂದು ಕುಟುಂಬದಲ್ಲಿ ಈ ಎಲ್ಲ ಅಂಶಗಳಲ್ಲಿ ತಾಯಿಯ ಪಾತ್ರ ಪ್ರಮುಖವಾದದ್ದಾಗಿರ್ತದೆ. ಇವುಗಳಲ್ಲಿ ತಾಯಿಯ ಪಾತ್ರ ಮುಖ್ಯವಾಗಿದ್ದು ಮುಖ್ಯವಾದ ಪಾತ್ರವನ್ನು ಕುಟುಂಬದ ಬೆಳವಣಿಗೆಯಲ್ಲಿ ಆಕೆ ವಹಿಸ್ತಾಳೆ. ಕುಟುಂಬದ ಲಕ್ಷಣಗಳು ಏನು ಅನ್ನೋದನ್ನ ನೋಡೋಣ. ನೋಡಿ, ಕುಟುಂಬವು ಸಾರ್ವತ್ರಿಕವಾಗಿದ್ದು ಎಲ್ಲ ಕಾಲಕ್ಕೂ ಎಲ್ಲ ದೇಶಗಳಲ್ಲೂ ಕಂಡುಬರುವ ಒಂದು ಸಾಮಾಜಿಕ ವ್ಯವಸ್ಥೆಯಾಗಿದೆ. ಸಮಾಜದ ಎಲ್ಲ ವ್ಯವಸ್ಥೆಗಳು ಕೇಂದ್ರವಾಗಿದೆ ಈ ಕುಟುಂಬ. ನೋಡಿ, ಕುಟುಂಬಗಳಿಂದಲೇ ನೆರೆಹೊರೆ, ಗ್ರಾಮ, ನಗರ, ರಾಷ್ಟ್ರ ನಿರ್ಮಾಣಗೊಂಡಿದೆ. ಕುಟುಂಬದ ಸದಸ್ಯರು ಬಾಲ್ಯಾವಸ್ಥೆಯಿಂದಲೇ ತಮ್ಮ ಸಾಮಾಜಿಕ ಹೊಣೆಗಾರಿಕೆಯನ್ನು ತಿಳಿಯೋದಲ್ಲದೆ ಸಹಕಾರವನ್ನು ಸಹ ಮನಗಾಣುತ್ತಾರೆ.
ಸಮಾಜದ ಸಂಪ್ರದಾಯ, ನೈತಿಕ ನಿಯಮಗಳು, ವರ್ತನೆಗಳನ್ನು ಕುಟುಂಬ ನಿಯಂತ್ರಿಸುತ್ತದೆ. ನೋಡಿ, ಕುಟುಂಬದಲ್ಲಿನ ಸದಸ್ಯರ ನೈತಿಕ ನಿಯಮಗಳನ್ನು, ಅವರ ವರ್ತನೆಗಳನ್ನು ಕುಟುಂಬ ನಿಯಂತ್ರಣ ಮಾಡ್ತದೆ ಹಾಗೂ ಸಮಾಜದ ಸಂಪ್ರದಾಯ ಪಾಲನೆ ಮಾಡೋದನ್ನು ಕೂಡ ನಿರ್ಧಾರ ಮಾಡ್ತದೆ. ಕುಟುಂಬವು ಸರ್ವವ್ಯಾಪಿ, ಶಾಶ್ವತ ಮತ್ತು ಪರಂಪರಾಗತ ಘಟಕವಾಗಿದೆ. ನೋಡಿ, ಇದು ಸರ್ವವ್ಯಾಪಿಯಾಗಿದೆ, ಎಲ್ಲ ಕಡೆಯಲ್ಲೂ ಕಂಡುಬರುವಂತಹ ಒಂದು ವ್ಯವಸ್ಥೆ ಕುಟುಂಬ. ಇದು ಶಾಶ್ವತವಾದದ್ದು ಮತ್ತು ಪರಂಪರಾಗತದಿಂದ ಕುಟುಂಬ ಮುಂದುವರೆದುಕೊಂಡು ಬರುವಂತಹ ಒಂದು ಘಟಕವಾಗಿದೆ. ಕುಟುಂಬದ ಲಕ್ಷಣಗಳಲ್ಲಿ ನೋಡಿ, ತಾಯಿ, ತಂದೆ, ಪತಿ, ಪತ್ನಿ ಹಾಗೂ ಮಕ್ಕಳು. ನೋಡಿ, ಇವರ ಪಾತ್ರ ಏನು ಕುಟುಂಬದಲ್ಲಿ ನೋಡೋಣ. ವಿವಾಹವು ಪವಿತ್ರವಾದ ಸಾಮಾಜಿಕ ಸಂಸ್ಥೆ. ಕುಟುಂಬ ಹೇಗೆ ಸಮಾಜದ ಒಂದು ಘಟಕ ಆಗಿದೆಯೋ ಹಾಗೆ ವಿವಾಹವು ಸಾಮಾಜಿಕ ಸಂಸ್ಥೆಯಾಗಿದೆ. ತಾಯಿ, ತಂದೆ, ಪತಿ, ಪತ್ನಿ ಹಾಗೂ ಮಕ್ಕಳಿಗೆ ಸಂಬಂಧಿಸಿದ ಪರಸ್ಪರ ಹಕ್ಕು ಬಾಧ್ಯತೆಗಳನ್ನು ಸೃಷ್ಟಿ ಮಾಡುತ್ತದೆ. ನೋಡಿ, ಭಾರತದ ಪಾರಂಪರಿಕ ಆಚರಣೆಯಂತೆ ಪತ್ನಿ ಮತ್ತು ಮಕ್ಕಳನ್ನು ಸಾಕುವುದು ಹಾಗೂ ರಕ್ಷಿಸುವುದು ಪತಿಯ ಕರ್ತವ್ಯವಾಗಿರ್ತದೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಪತಿ ತನ್ನ ಹೆಂಡತಿಯನ್ನ ಮತ್ತು ತನ್ನ ಮಕ್ಕಳನ್ನ ಸಾಕುವುದು ಮತ್ತು ಅವರನ್ನು ರಕ್ಷಣೆ ಮಾಡುವುದು ಆತನ ಕರ್ತವ್ಯವಾಗಿರ್ತದೆ. ಕುಟುಂಬ ಅಂದ ತಕ್ಷಣ ಅಲ್ಲಿ ಮಕ್ಕಳ ಲಾಲನೆ ಪಾಲನೆ ಮತ್ತು ಅವರಿಗೆ ಶಿಕ್ಷಣ ನೀಡುವುದು, ತಂದೆ ತಾಯಿಯರ ಆರೈಕೆ ಮತ್ತು ಶುಶ್ರೂಷೆ, ಸಂರಕ್ಷಣೆ ಮಕ್ಕಳ ಕರ್ತವ್ಯವಾಗಿರ್ತದೆ. ಈ ಎಲ್ಲವೂ ಕೂಡ ಮಕ್ಕಳ ಕರ್ತವ್ಯವಾಗಿರ್ತದೆ. ವಯಸ್ಸಾದ ತಂದೆ ತಾಯಿಗಳನ್ನು ಆರೈಕೆ ಮಾಡೋದು, ಅವರಿಗೆ ಹುಷಾರಿಲ್ಲದೆ ಇದ್ದಾಗ ಶುಶ್ರೂಷೆ ಮಾಡಿಸೋದು, ಅವರ ಸಂರಕ್ಷಣೆ ಮಾಡಿಸೋದು ಮತ್ತು ಮಕ್ಕಳನ್ನು ಲಾಲನೆ ಪಾಲನೆ ಮಾಡೋದು, ಅವರಿಗೆ ಶಿಕ್ಷಣ ನೀಡುವುದು, ಈ ಎಲ್ಲ ಕರ್ತವ್ಯಗಳನ್ನು ಕೂಡ ಮಕ್ಕಳು ಪಾಲನೆ ಮಾಡಬೇಕಾಗ್ತದೆ. ಎರಡನೇದು ಬಾಲ್ಯ ಮತ್ತು ಯೌವನ. ನೋಡಿ, ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯ ಹಂತದಲ್ಲಿ ಬಾಲ್ಯ ಹಾಗೂ ಯೌವನ ಮುಖ್ಯವಾಗಿದೆ. ಮಾತೃಭಾಷೆಯನ್ನು ಮಗು ಮೊದಲು ತಿಳಿಯುವುದಲ್ಲದೆ ಅದರ ಸನಿಹದಿಂದ ಮೂಲ ಸಾಮಾಜಿಕ ವಿಚಾರಗಳನ್ನು ಕೂಡ ತಿಳಿಯುತ್ತದೆ. ಆದ್ದರಿಂದಾಗಿ ಕೌಟುಂಬಿಕ ಹಾಗೂ ಸಾಮಾಜಿಕ ಪರಿಸರದಲ್ಲಿ ಬೆಳೆದ ಮಗುವು ಅದಕ್ಕೆ ಅನುಗುಣವಾದ ಗುಣಲಕ್ಷಣಗಳನ್ನು ಬೆಳೆಸಿಕೊಳ್ಳುತ್ತದೆ ಹಾಗೂ ಸಮವಯಸ್ಸಿನ ಮಕ್ಕಳೊಂದಿಗೆ ಸ್ನೇಹ ಸಂಬಂಧವನ್ನು ಬೆಳೆಸುತ್ತದೆ. ಜೊತೆಗೆ ಎಲ್ಲರೊಂದಿಗೆ ಬೆರೆತು ಮುಂದಾಳತ್ವದ ಗುಣಗಳನ್ನು ಬೆಳೆಸಿಕೊಳ್ಳುತ್ತದೆ. ಆದ್ದರಿಂದಾಗಿ ಬಾಲ್ಯ ತುಂಬ ಇಂಪಾರ್ಟೆಂಟು. ಸಾಮಾಜಿಕ ವರ್ತನೆಗಳು, ಬೇಡಿಕೆಗಳು, ಕಟ್ಟಳೆಗಳು ಮಗುವಿನ ಮೇಲೆ ಪ್ರಭಾವ ಬೇರೆ ಸಾಮಾಜಿಕ ಸಂಬಂಧ ರೂಪುಗೊಳ್ಳುತ್ತದೆ. ಯೌವನದಲ್ಲಿ ಇದು ಮುಂದುವರೆದು ಸ್ನೇಹ, ಸ್ವಾತಂತ್ರ್ಯ, ಭದ್ರತೆ, ಅಂಗೀಕಾರ ಇವುಗಳಿಗಾಗಿ ಹಾತೊರೆಯುತ್ತಾರೆ. ಈ ವಯಸ್ಸಿನಲ್ಲಿ ಬೆಳೆಸಿಕೊಂಡ ವರ್ತನೆಗಳು ಹಾಗೂ ಅಭಿಪ್ರಾಯಗಳು ಪ್ರೌಢ ಹಾಗೂ ಮುಪ್ಪಿನ ಕಾಲದವರೆಗೂ ಕೂಡ ಮುಂದುವರಿಯುತ್ತದೆ.
ಕುಟುಂಬ ಮತ್ತು ಪೀಳಿಗೆಗಳು ಅಥವಾ ತಲೆಮಾರುಗಳು. ನೋಡಿ, ಕುಟುಂಬ ಹಲವಾರು ತಲೆಮಾರುಗಳ ಆಧಾರದ ಮೇಲೆ ನಿಂತಿದೆ. ಹಲವು ತಲೆಮಾರುಗಳ ರಕ್ತ ಸಂಬಂಧಿಗಳನ್ನು ಕುಟುಂಬವು ಹೊಂದಿರುತ್ತದೆ. ನೋಡಿ, ಒಂದು ಪೀಳಿಗೆಯ ಒಂದು ತಲೆಮಾರಿನ ಸಂಬಂಧಿಕರು ಮಾತ್ರ ಇರೋದಿಲ್ಲ ಒಂದು ಕುಟುಂಬದಲ್ಲಿ. ಹಲವು ತಲೆಮಾರುಗಳ ರಕ್ತ ಸಂಬಂಧಿಗಳನ್ನು ನಾವು ಕಾಣ್ತೀವಿ. ಇದು ಎಲ್ಲ ಸಮಾಜಗಳಲ್ಲೂ ಕೂಡ ಕಂಡುಬರುತ್ತದೆ. ಹಿರಿಯ ಪೋಷಕರು ಒಂದನೇ ತಲೆಮಾರಿಗೆ ಸೇರಲ್ಪಟ್ಟರೆ ಪೋಷಕರು ಎರಡನೇ ತಲೆಮಾರಿಗೆ ಸೇರಲ್ಪಡುತ್ತಾರೆ, ಮಕ್ಕಳು ಮೂರನೆಯ ತಲೆಮಾರಿಗೆ ಸೇರಲ್ಪಡ್ತಾರೆ. ಹೀಗೆ ತಲೆಮಾರಿನಿಂದ ಕೂಡಿದ ಸದಸ್ಯರ ಆಧಾರದ ಮೇಲೆ ಕುಟುಂಬಗಳನ್ನು ವಿಂಗಡಿಸಲಾಗುತ್ತದೆ. ತಲೆಮಾರಿನಿಂದ ಕೂಡಿದ ಸದಸ್ಯರ ಆಧಾರದ ಮೇಲೆ ನೋಡಿ ಯಾವ ರೀತಿ ಕುಟುಂಬವನ್ನು ವಿಭಾಗಗಳನ್ನಾಗಿ ಮಾಡ್ತಾರೆ ಅನ್ನೋದನ್ನ ನೋಡೋಣ. ತಾಯಿ, ತಂದೆ, ಮಕ್ಕಳಿಂದ ಕೂಡಿದ ಕುಟುಂಬ, ಇದನ್ನು ಕೇಂದ್ರ ಕುಟುಂಬ ಎನ್ನುತ್ತಾರೆ. ಕನಿಷ್ಠ ಎರಡು ತಲೆಮಾರು ಮಾತ್ರ ಈ ಕುಟುಂಬದಲ್ಲಿ ಇರ್ತಾರೆ. ಕೇವಲ ತಾಯಿ, ತಂದೆ, ಮಕ್ಕಳು ಅಷ್ಟೇ. ಈ ಕುಟುಂಬವನ್ನು ವಿಭಕ್ತ ಕುಟುಂಬ ಎನ್ನುತ್ತೇವೆ. ತಾಯಿ, ತಂದೆ, ಮಕ್ಕಳು, ಮೊಮ್ಮಕ್ಕಳಿಂದ ಕೂಡಿದ ರಕ್ತ ಸಂಬಂಧಿಗಳ ಕುಟುಂಬಕ್ಕೆ ಅವಿಭಕ್ತ ಅಥವಾ ವಿಸ್ತೃತ ಕುಟುಂಬ ಎನ್ನುತ್ತೇವೆ. ಕನಿಷ್ಠ ಮೂರು ಅಥವಾ ನಾಲ್ಕು ತಲೆಮಾರು ಈ ಅವಿಭಕ್ತ ಕುಟುಂಬದಲ್ಲಿ ವಾಸಿಸುತ್ತಿರುತ್ತವೆ. ಕುಟುಂಬದ ಪ್ರಕಾರಗಳು. ಕುಟುಂಬದಲ್ಲಿನ ವಿವಿಧ ತತ್ವಗಳನ್ನು ಆಧರಿಸಿ ಕುಟುಂಬವನ್ನು ವರ್ಗೀಕರಣವನ್ನು ಮಾಡಲಾಗಿದೆ. ನೋಡಿ, ಕುಟುಂಬದಲ್ಲಿ ಅಧಿಕಾರದ ಆಧಾರದ ಮೇಲೆ ಮತ್ತು ವಿವಾಹದ ಆಧಾರದ ಮೇಲೆ ಕುಟುಂಬದ ಪ್ರಕಾರಗಳನ್ನು ನಾವು ನೋಡೋಣ. ನೋಡಿ, ಅಧಿಕಾರದ ಆಧಾರದ ಮೇಲೆ ಪಿತೃಪ್ರಧಾನ ಕುಟುಂಬ ಮತ್ತು ಮಾತೃಪ್ರಧಾನ ಕುಟುಂಬ ಎಂದು ಕುಟುಂಬವನ್ನು ವರ್ಗೀಕರಣ ಮಾಡಬಹುದಾಗಿದೆ. ಮತ್ತು ವಿವಾಹದ ಆಧಾರದ ಮೇಲೆ ಏಕಪತ್ನಿತ್ವ, ಬಹುಪತ್ನಿತ್ವ, ಬಹುಪತಿತ್ವ ಎಂಬುದಾಗಿ ವಿಂಗಡಿಸಬಹುದಾಗಿದೆ. ಇವುಗಳ ವಿವರಣೆಯನ್ನು ಮುಂದೆ ನೋಡೋಣ. ನೋಡಿ, ಅಧಿಕಾರದ ಆಧಾರದ ಮೇಲೆ ನೋಡಿದ್ವಿ ಮತ್ತು ವಿವಾಹದ ಆಧಾರದ ಮೇಲೆ ಕುಟುಂಬದ ವರ್ಗೀಕರಣವನ್ನು ನೋಡಿದ್ವಿ. ಈಗ ಕುಟುಂಬದ ಗಾತ್ರದ ಆಧಾರದ ಮೇಲೆ ಕೂಡ ಕುಟುಂಬವನ್ನು ಎರಡು ಪ್ರಕಾರಗಳನ್ನಾಗಿ ನಾವು ಕಾಣಬಹುದಾಗಿದೆ. ಹಾಗಾದರೆ ಆ ಪ್ರಕಾರಗಳು ಯಾವುವು ನೋಡೋಣ. ನೋಡಿ, ವಿಭಕ್ತ ಕುಟುಂಬ ಮತ್ತು ಅವಿಭಕ್ತ ಕುಟುಂಬ. ನೋಡಿ, ಕುಟುಂಬವನ್ನು ಅಧಿಕಾರದ ಆಧಾರದ ಮೇಲೆ ಪಿತೃಪ್ರಧಾನ ಕುಟುಂಬ ಮತ್ತು ಮಾತೃಪ್ರಧಾನ ಕುಟುಂಬ ಎಂದು ವರ್ಗೀಕರಣವನ್ನು ಮಾಡಿದ್ದೀವಿ. ಹಾಗಾದರೆ ಪಿತೃಪ್ರಧಾನ ಕುಟುಂಬ ಅಂದರೆ ಏನು? ನೋಡಿ, ಇಲ್ಲಿ ಕುಟುಂಬದಲ್ಲಿ ತಂದೆಯೇ ಒಡೆಯನಾಗಿರುವ ಹಾಗೂ ಅವನ ಹೆಸರಿನಲ್ಲಿಯೇ ಆಸ್ತಿ ಪಾಸ್ತಿಗಳ ವಹಿವಾಟು ನಡೆಯುವ ಕುಟುಂಬವನ್ನು ನಾವು ಪಿತೃಪ್ರಧಾನ ಕುಟುಂಬ ಎನ್ನುತ್ತೇವೆ. ನೋಡಿ, ಪಿತೃಪ್ರಧಾನ ಕುಟುಂಬಗಳು ಪ್ರಾಚೀನ ಭಾರತದಲ್ಲಿ ಚೀನಾ, ರೋಮ್, ಈಜಿಪ್ಟ್ ಈ ರಾಷ್ಟ್ರಗಳಲ್ಲಿ ಬಹಳ ಹಿಂದಿನಿಂದಲೂ ಕೂಡ ಈ ಪಿತೃಪ್ರಧಾನ ಕುಟುಂಬವೇ ಅಸ್ತಿತ್ವದಲ್ಲಿದೆ.
ನೋಡಿ, ಪ್ರಾಚೀನ ಭಾರತದಲ್ಲಿ ಅಂದರೆ ಭಾರತದಲ್ಲಿ ಹಿಂದೆ ಚೀನಾದಲ್ಲಿ, ರೋಮ್ನಲ್ಲಿ, ಈಜಿಪ್ಟ್ ಈ ರಾಷ್ಟ್ರಗಳಲ್ಲಿ ಪಿತೃಪ್ರಧಾನ ಕುಟುಂಬವನ್ನು ನಾವು ಕಾಣಬಹುದಾಗಿದೆ. ನೋಡಿ, ಈಗಲೂ ಈ ಕುಟುಂಬಗಳು ಮುಂದುವರೆದುಕೊಂಡು ಬರ್ತಿವೆ. ಭಾರತದಲ್ಲೂ ಕೂಡ ಈಗಲೂ ಈ ಕುಟುಂಬಗಳು ಇರೋದನ್ನು ನಾವು ಕಾಣಬಹುದಾಗಿದೆ. ಪಿತೃಪ್ರಧಾನ ಕುಟುಂಬವನ್ನು ನಾವು ನೋಡಿದ್ವಿ. ಈಗ ಮಾತೃಪ್ರಧಾನ ಕುಟುಂಬದ ಬಗ್ಗೆ ನೋಡೋಣ. ನೋಡಿ, ಪಿತೃಪ್ರಧಾನ ಕುಟುಂಬದಲ್ಲಿ ತಂದೆಯ ಕುಟುಂಬದ ಒಡೆ ಒಡೆಯರಾಗಿರ್ತಾರೆ. ಆದರೆ ಮಾತೃಪ್ರಧಾನ ಕುಟುಂಬದಲ್ಲಿ ತಾಯಿಯೇ ಒಡತಿಯಾಗಿರ್ತಾರೆ. ನೋಡಿ, ತಾಯಿಯೇ ಒಡತಿಯಾಗಿರುವ ಹಾಗೂ ಆಕೆಯ ಹೆಸರಿನಲ್ಲಿಯೇ ಆಸ್ತಿ ಪಾಸ್ತಿಗಳ ವಹಿವಾಟು ನಡೆಯುವ ಕುಟುಂಬವನ್ನು ನಾವು ಮಾತೃಪ್ರಧಾನ ಕುಟುಂಬ ಎನ್ನುತ್ತೇವೆ. ನೋಡಿ, ಮಾತೃಪ್ರಧಾನ ಕುಟುಂಬಗಳಲ್ಲಿ ತಾಯಿಯೇ ಒಡತಿಯಾಗಿರ್ತಾರೆ. ಅವ್ರು ಹೇಳ್ದಾಗೆ ಇತರ ಸದಸ್ಯರು ಕೂಡ ಕೇಳಬೇಕಾಗಿರ್ತದೆ. ಮತ್ತು ಅವರ ಹೆಸರಿನಲ್ಲಿಯೇ ಆಸ್ತಿ ಪಾಸ್ತಿ ವಹಿವಾಟುಗಳು ಇರ್ತವೆ. ಈ ಕುಟುಂಬಗಳನ್ನು ನಾವು ಮಾತೃಪ್ರಧಾನ ಕುಟುಂಬ ಎನ್ನುತ್ತೇವೆ. ಹಾಗಾದರೆ ಈ ಕುಟುಂಬ ಎಲ್ಲಿ ಕಂಡು ಬರ್ತದೆ ಅಂದರೆ ನೋಡಿ, ಭಾರತದ ಕೇರಳ ರಾಜ್ಯದ ಮಲಬಾರ್ನ ನಾಯರ್ನಲ್ಲಿ ಈ ಮಾತೃಪ್ರಧಾನ ಕುಟುಂಬವನ್ನು ನಾವು ಕಾಣಬಹುದಾಗಿದೆ. ನೋಡಿ, ಇಷ್ಟೇ ಅಲ್ಲದೆ ಈಶಾನ್ಯ ರಾಜ್ಯಗಳ ಕೆಲವು ಆದಿವಾಸಿ ಸಮುದಾಯಗಳಲ್ಲೂ ಕೂಡ ಈ ಮಾದರಿಯ ಕುಟುಂಬಗಳೇ ಕಂಡು ಬರ್ತವೆ. ಆಧುನಿಕ ಕೇಂದ್ರ ಕುಟುಂಬ. ನೋಡಿ, ಆಧುನಿಕ ಕೇಂದ್ರ ಕುಟುಂಬ ಅಂದರೆ ಕುಟುಂಬದ ರಚನೆಯಲ್ಲಿ ಮತ್ತು ಆ ಕುಟುಂಬದಲ್ಲಿ ವಾಸಿಸುವ ಪೀಳಿಗೆಗಳ ಸಂಖ್ಯೆಯ ಆಧಾರದ ಮೇಲೆ ಕುಟುಂಬಗಳನ್ನು ವರ್ಗೀಕರಣ ಮಾಡ್ತಾರೆ. ನೋಡಿ, ಕೇಂದ್ರ ಕುಟುಂಬ ಮತ್ತು ವಿಸ್ತೃತ ಕುಟುಂಬ ಎಂಬುದಾಗಿ, ಅಂದರೆ ವಿಭಕ್ತ ಕುಟುಂಬ ಮತ್ತು ಅವಿಭಕ್ತ ಕುಟುಂಬ ಎಂಬುದಾಗಿ ವರ್ಗೀಕರಣವನ್ನು ಮಾಡಲಾಗ್ತದೆ. ಹಾಗಾದರೆ ಕೇಂದ್ರ ಕುಟುಂಬ ಅಂದರೆ ಏನು ನೋಡೋಣ. ನೋಡಿ, ಕೇಂದ್ರ ಕುಟುಂಬ ಅಂದರೆ ತಂದೆ ತಾಯಿ ಮತ್ತು ಅವರ ಅವಿವಾಹಿತ ಮಕ್ಕಳು ಮಾತ್ರ ಸದಸ್ಯರಾಗಿರುವ ಕುಟುಂಬವನ್ನು ನಾವು ಕೇಂದ್ರ ಕುಟುಂಬ ಎನ್ನುತ್ತೇವೆ. ಕೇಂದ್ರ ಕುಟುಂಬವನ್ನು ಮೂಲ ಕುಟುಂಬ, ಪ್ರಾಥಮಿಕ ಕುಟುಂಬ, ವೈಯಕ್ತಿಕ ಕುಟುಂಬ, ವಿಭಕ್ತ ಕುಟುಂಬ ಅಂತ ಕೂಡ ಕರೆಯಲಾಗ್ತದೆ. ನೋಡಿ, ಕೇಂದ್ರ ಕುಟುಂಬವನ್ನು ಈ ಎಲ್ಲ ಹೆಸರುಗಳಿಂದಲೂ ಕರಿತೀವಿ. ಮೂಲ ಕುಟುಂಬ ಅಂದ್ರೂ ಕೇಂದ್ರ ಕುಟುಂಬನೇ, ಪ್ರಾಥಮಿಕ ಕುಟುಂಬ ಅಂದ್ರೂ ಕೇಂದ್ರ ಕುಟುಂಬ ಅಥವಾ ವಿಭಕ್ತ ಕುಟುಂಬ, ವೈಯಕ್ತಿಕ ಕುಟುಂಬ ಎಂದು ಕೇಂದ್ರ ಕುಟುಂಬವನ್ನು ಕರಿತೀವಿ. ಇವು ಆಧುನಿಕ ಸಮಾಜದಲ್ಲಿ ಅಧಿಕವಾಗಿ ಕಂಡು ಬರ್ತದೆ. ಈಗ ಈ ಸಮಾಜದಲ್ಲಿ ಪ್ರಮುಖವಾಗಿ ಕಂಡುಬರೋದೇ ಈ ಕೇಂದ್ರ ಕುಟುಂಬ ಅಥವಾ ವಿಭಕ್ತ ಕುಟುಂಬವಾಗಿದೆ. ಹಾಗಾದರೆ ಕೇಂದ್ರ ಕುಟುಂಬದಲ್ಲಿ ಕಂಡುಬರುವ ಪ್ರಮುಖ ಲಕ್ಷಣಗಳು ಏನು? ನೋಡಿ, ಕೇಂದ್ರ ಕುಟುಂಬದಲ್ಲಿ ಆಧುನಿಕತೆ. ನೋಡಿ, ವಿಭಕ್ತ ಕುಟುಂಬಗಳಲ್ಲಿ ನಾವು ಆಧುನಿಕತೆಯನ್ನು ಕಾಣ್ತೀವಿ. ಅಂದರೆ ವಿಭಕ್ತ ಕುಟುಂಬದಲ್ಲಿನ ಸದಸ್ಯರು ಆಧುನಿಕತೆಯತ್ತ ಮಾರು ಹೋಗಿರ್ತಾರೆ. ನೋಡಿ, ವಿದೇಶಿ ಸಂಸ್ಕೃತಿಗೆ ಇವರು ಒಳಗಾಗಿ ವಿದೇಶಿಯರ ಉಡುಗೆ ತೊಡುಗೆಗಳಲ್ಲಿ ನಾವು ಆಧುನಿಕತೆಯನ್ನ ಕಾಣಬಹುದಾಗಿದೆ. ನೆಕ್ಸ್ಟು ಸಂಕೀರ್ಣತೆ. ಕೇಂದ್ರ ಕುಟುಂಬಗಳಲ್ಲಿ ಸಂಕೀರ್ಣತೆಯನ್ನು ನಾವು ಕಾಣಬಹುದಾಗಿದೆ. ಮತ್ತು ಈ ಕುಟುಂಬಗಳು ನೆಕ್ಸ್ಟು ಚಿಕ್ಕ ಗಾತ್ರ. ಕೇಂದ್ರ ಕುಟುಂಬಗಳು ಚಿಕ್ಕ ಗಾತ್ರವನ್ನು ಹೊಂದಿರ್ತದೆ. ಅಂದರೆ ಇಲ್ಲಿ ಕಡಿಮೆ ಸದಸ್ಯರುಗಳನ್ನು ನಾವು ಕಾಣಬಹುದು. ಅತಿ ಹೆಚ್ಚು ಸದಸ್ಯರುಗಳನ್ನು ಅವಿಭಕ್ತ ಕುಟುಂಬದಲ್ಲಿ ಕಾಣ್ತೀವಿ. ಆದರೆ ಕೇಂದ್ರ ಕುಟುಂಬದಲ್ಲಿ ಕೇವಲ ಗಂಡ, ಹೆಂಡತಿ, ಮಗು ಅಥವಾ ಮಕ್ಕಳು ಮಾತ್ರ ವಾಸಿಸುತ್ತಾರೆ. ನೋಡಿ, ಸಡಿಲ ಸಾಮಾಜಿಕ ನಿಯಂತ್ರಣ. ಕೇಂದ್ರ ಕುಟುಂಬದಲ್ಲಿ ನಿಯಂತ್ರಣ ಕೂಡ ಕಡಿಮೆ ಇರ್ತದೆ. ಅಂದರೆ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ, ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಸ್ವಾತಂತ್ರ್ಯ ಇರ್ತದೆ. ಅವಿಭಕ್ತ ಕುಟುಂಬದಲ್ಲಿ ಹೋಲಿಕೆಯನ್ನು ಮಾಡಿದಾಗ ವಿಭಕ್ತ ಕುಟುಂಬದ ಸದಸ್ಯರ ನಡುವೆ ಈ ಸಾಮಾಜಿಕ ನಿಯಂತ್ರಣ ಕಡಿಮೆ ಇರೋದನ್ನು ನಾವು ಕಾಣಬಹುದಾಗಿದೆ. ನೋಡಿ, ಸದಸ್ಯರ ಹೆಚ್ಚಿನ ಸ್ವಾತ ಸ್ವಾತಂತ್ರ್ಯ. ನೋಡಿ, ವಿಭಕ್ತ ಕುಟುಂಬದಲ್ಲಿ ತಂದೆ ತಾಯಿ ಇಬ್ಬರಿಗೂ, ಅಂದರೆ ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಸಮಾನ ಸ್ವಾತಂತ್ರ್ಯವನ್ನು ನಾವು ಕಾಣಬಹುದಾಗಿದೆ. ಆದರೆ ಅವಿಭಕ್ತ ಕುಟುಂಬದಲ್ಲಿ ಈ ರೀತಿಯ ಸ್ವಾತಂತ್ರ್ಯ ಕಂಡು ಬರೋದಿಲ್ಲ. ಯಾಕಂದರೆ ಅಲ್ಲಿ ತೀರ್ಮಾನ ದೊಡ್ಡವ್ರದ್ದೇ ಆಗಿರ್ತದೆ. ಅಂದರೆ ವಯಸ್ಸಾದವ್ರದ್ದು. ಪಿತೃ ಪ್ರಧಾನ ಕುಟುಂಬದಲ್ಲಿ ತಂದೆಯ ಪಾತ್ರ ಇರ್ತದೆ ಮತ್ತು ಮಾತೃಪ್ರಧಾನ ಕುಟುಂಬದಲ್ಲಿ ತಾಯಿಯ ಪಾತ್ರ ಇರ್ತದೆ. ಆದರೆ ವಿಭಕ್ತ ಕುಟುಂಬದಲ್ಲಿ ಪ್ರತಿ ಸದಸ್ಯರದು ಕೂಡ ಪ್ರತಿ ಸದಸ್ಯರಲ್ಲಿ ಕೂಡ ಸ್ವಾತಂತ್ರ್ಯವನ್ನು ನಾವು ಕಾಣಬಹುದು. ವಿಚಾರಗಳನ್ನು ಅಭಿವ್ಯಕ್ತಿಪಡಿಸೋದ್ರಲ್ಲಿ, ಆಸೆ ಆಕಾಂಕ್ಷೆಗಳನ್ನು ಮತ್ತು ಹಬ್ಬಗಳನ್ನು ಆಚರಣೆ ಮಾಡೋದ್ರಲ್ಲಿ ಅವರು ಸ್ವಾತಂತ್ರ್ಯವನ್ನು ಪಡ್ಕೊಂಡಿರ್ತಾರೆ. ಕೇಂದ್ರ ಕುಟುಂಬ ಅಥವಾ ವಿಭಕ್ತ ಕುಟುಂಬ ಹೆಚ್ಚಾಗಲು ಕಾರಣಗಳೇನು? ನೋಡಿ, ಬಹಳ ಹಿಂದೆ ಅವಿಭಕ್ತ ಕುಟುಂಬ ಇತ್ತು ಈ ಸಮಾಜದಲ್ಲಿ ಅತಿ ಹೆಚ್ಚು. ಆದರೆ ಈಗ ಈ ಸಮಾಜದಲ್ಲಿ ವಿಭಕ್ತ ಕುಟುಂಬಗಳು ಹೆಚ್ಚಾಗ್ತಾ ಇವೆ. ಯಾಕೆ ವಿಭಕ್ತ ಕುಟುಂಬಗಳು ಹೆಚ್ಚಾಗ್ತಾ ಇವೆ ಅಂದರೆ ನೋಡಿ, ವೈಯಕ್ತಿಕತೆಗೋಸ್ಕರ. ವೈಯಕ್ತಿಕ ಅಂದರೆ ನಾವು ಚೆನ್ನಾಗಿರ್ಬೇಕು, ನಾವು ಖುಷಿಯಾಗಿ ಜೀವನವನ್ನು ಸಾಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ವಿಭಕ್ತ ಕುಟುಂಬಗಳು ಸೃಷ್ಟಿಯಾಗ್ತಾ ಇದೆ. ನೋಡಿ, ಅವಿಭಕ್ತ ಕುಟುಂಬದಲ್ಲಿ ಎಲ್ಲರ ಹಿತಾಸಕ್ತಿಗಳಿಗೆ ನಾವು ಗಮನ ಕೊಡಬೇಕಾಗ್ತದೆ. ಆದರೆ ವಿಭಕ್ತ ಕುಟುಂಬದಲ್ಲಿ ಹಾಗಿಲ್ಲ. ನೋಡಿ, ವೈಯಕ್ತಿಕ ಸುಖ, ವೈಯಕ್ತಿಕ ಸುಖಕ್ಕಾಗಿ, ಸಂತೋಷಕ್ಕಾಗಿ ಅವರು ವಿಭಕ್ತ ಕುಟುಂಬ ಹೆಚ್ಚಾಗಲಿಕ್ಕೆ ಈ ವೈಯಕ್ತಿಕ ಸುಖ ಕೂಡ ಒಂದು ಪ್ರಮುಖವಾದ ಕಾರಣ ಆಗಿದೆ. ಮತ್ತು ಸ್ವಯಂ ತೃಪ್ತಿ, ಆಸ್ತಿಯ ಹಕ್ಕು, ಬದಲಾದ ಸಾಮಾಜಿಕ ಮೌಲ್ಯಗಳು ಕೂಡ ವಿಭಕ್ತ ಕುಟುಂಬ ಹೆಚ್ಚಾಗಲಿಕ್ಕೆ ಕಾರಣಗಳಾಗಿವೆ. ಇಷ್ಟೇ ಅಲ್ಲದೆ ಭೌಗೋಳಿಕ ಹಾಗೂ ಸಾಮಾಜಿಕ ಸಂರಚನೆ ಕೂಡ ಕಾರಣವಾಗಿದೆ. ಮತ್ತು ವಿಜ್ಞಾನ ತಂತ್ರಜ್ಞಾನದಲ್ಲಿ ಅಭಿವೃದ್ಧಿಯಾಗಿದೆ. ಕೈಗಾರಿಕೀಕರಣ, ನಗರೀಕರಣ. ನೋಡಿ, ಕೈಗಾರಿಕೆಗಳು ಅಂದರೆ ಹಳ್ಳಿಯಲ್ಲಿ ಕೈಗಾರಿಕೆಗಳಿಲ್ಲ, ಸಿಟಿಯಲ್ಲಿ ನಗರದಲ್ಲಿ ಕೈಗಾರಿಕೆಗಳು ಅತಿ ಹೆಚ್ಚಿವೆ. ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ಉದ್ದೇಶದಿಂದ ಇರಬಹುದು ಅಥವಾ ಕೈಗಾರಿಕೆಗಳಿಗೆ ಹೋಗುವ ಉದ್ದೇಶದಿಂದ ಅವರು ವಿಭಕ್ತ ಕುಟುಂಬವನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಧಾರ್ಮಿಕ ಪ್ರಭಾವದ ಕುಗ್ಗುವಿಕೆ, ಪ್ರಜಾಸತ್ತಾತ್ಮಕ ಹಾಗೂ ಸಮಾನತೆಯ ತತ್ವಗಳು ಕೂಡ ವಿಭಕ್ತ ಕುಟುಂಬಗಳು ಹೆಚ್ಚಾಗಲಿಕ್ಕೆ ಕಾರಣವಾಗಿದೆ. ನೋಡಿ, ಲೌಕಿಕ ಮನೋಭಾವದ ವ್ಯಾಪಕ ಪ್ರಸಾರ, ಮತ್ತು ಸ್ತ್ರೀ ಸ್ವಾತಂತ್ರ್ಯ, ಸ್ತ್ರೀಯರೆಲ್ಲರೂ ಸಮಾನರು, ಸ್ತ್ರೀಯರಿಗೆ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಹಿಂದೆ ಹೇಗಿತ್ತು ಅಂದರೆ ದೊಡ್ಡವರು ಹೇಳ್ದಾಗೆ ಮಹಿಳೆಯರು ನಡ್ಕೊಳ್ತಾ ಇದ್ರು. ಈಗ ಸ್ತ್ರೀ ಸ್ತ್ರೀ ಸ್ವಾತಂತ್ರ್ಯದಿಂದಾಗಿ ನಾವೆಲ್ಲರೂ ಸಮಾನರು ಎನ್ನುವ ಭಾವನೆಗಳಿಂದಾಗಿ ಅವರು ವಿಭಕ್ತ ಕುಟುಂಬದಲ್ಲಿ ವೈಯಕ್ತಿಕ ಸುಖ ಸಂತೋಷಕ್ಕಾಗಿ ಅವರು ವಿಭಕ್ತ ಕುಟುಂಬಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಈ ಕಾರಣಗಳಿಂದಾಗಿ ವಿಭಕ್ತ ಕುಟುಂಬ ಅತಿ ಹೆಚ್ಚಾಗಲು ಸಮಾಜದಲ್ಲಿ ಈ ಎಲ್ಲ ಅಂಶಗಳು ಕೂಡ ಕಾರಣಗಳಾಗಿವೆ. ಅವಿಭಕ್ತ ಕುಟುಂಬ ನೋಡಿ, ವಿಭಕ್ತ ಕುಟುಂಬ, ವಿಭಕ್ತ ಕುಟುಂಬದ ಲಕ್ಷಣಗಳು ಏನು ಮತ್ತೆ ವಿಭಕ್ತ ಕುಟುಂಬ ಹೆಚ್ಚಾಗಲು ಕಾರಣಗಳೇನು, ಈ ಎಲ್ಲ ಅಂಶಗಳನ್ನು ನಾವು ನೋಡಿದ್ವಿ. ಈಗ ಅವಿಭಕ್ತ ಕುಟುಂಬ ಅಂದ್ರೇನು, ಅವಿಭಕ್ತ ಕುಟುಂಬದ ಲಕ್ಷಣಗಳ ಬಗ್ಗೆ ನೋಡೋಣ. ನೋಡಿ, ಅವಿಭಕ್ತ ಕುಟುಂಬದಲ್ಲಿ ಪತಿ ಪತ್ನಿ, ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಹೀಗೆ ಎರಡಕ್ಕಿಂತಲೂ ಹೆಚ್ಚು ತಲೆಮಾರಿನ ಜನರಿರ್ತಾರೆ. ನೋಡಿ, ವಿಭಕ್ತ ಕುಟುಂಬದಲ್ಲಿ ಗಂಡ ಹೆಂಡತಿ ಮತ್ತು ಮಕ್ಕಳು ಮಾತ್ರ ವಾಸಿಸುತ್ತಾರೆ. ಆದರೆ ಅವಿಭಕ್ತ ಕುಟುಂಬದಲ್ಲಿ ಪತಿ ಪತ್ನಿ, ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಹೀಗೆ ಎರಡಕ್ಕಿಂತಲೂ ಹೆಚ್ಚು ತಲೆಮಾರಿನ ಜನರು ವಾಸವನ್ನ ಮಾಡ್ತಾರೆ. ಇದನ್ನು ನಾವು ಅವಿಭಕ್ತ ಕುಟುಂಬ ಎಂದು ಕರಿತೀವಿ. ಸಾಮಾನ್ಯವಾಗಿ ಒಂದೇ ಮನೆಯಲ್ಲಿ ವಾಸಿಸುವ, ಒಂದೇ ಕಡೆ ಮಾಡಿದ ಅಡುಗೆಯನ್ನು ಊಟ ಮಾಡುವ, ಸಮಾನವಾದ ಆಸ್ತಿಯನ್ನು ಹೊಂದಿರುವ, ಸಾಮಾನ್ಯ ಕುಟುಂಬ ಪೂಜಾ ಪದ್ಧತಿಯನ್ನು ಹೊಂದಿರುವ, ನಿರ್ದಿಷ್ಟ ರಕ್ತ ಸಂಬಂಧಿಗಳಿಂದ ಪರಸ್ಪರ ಸಂಬಂಧಿಗಳಾಗಿರುವ ಜನರ ಗುಂಪೇ ಅವಿಭಕ್ತ ಕುಟುಂಬವಾಗಿದೆ. ನೋಡಿ, ಅವಿಭಕ್ತ ಕುಟುಂಬದಲ್ಲಿ ಒಂದೇ ಮನೆಯಲ್ಲಿ ವಾಸ ಮಾಡ್ತಾರೆ ಎಲ್ಲರೂ, ಎಲ್ಲ ಸದಸ್ಯರುಗಳು ಕೂಡ, ಮತ್ತೆ ಒಂದೇ ಕಡೆ ಮಾಡಿದ ಅಡಿಗೆಯನ್ನೇ ಸೇವಿಸ್ತಾರೆ. ನೋಡಿ, ಆಸ್ತಿ ಕೂಡ ಕುಟುಂಬದ ಸದಸ್ಯರ ನಡುವೆ ಸಮಾನವಾಗಿ ಹಂಚಿಕೆಯಾಗಿರ್ತದೆ. ಹೀಗೆ ಪರಸ್ಪರ ರಕ್ತ ಸಂಬಂಧಿಗಳಾಗಿರುವ ಜನರ ಗುಂಪು ನಾವೇನಂತ ಕರಿತೀವಿ? ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಈ ಎಲ್ಲ ಅಂಶಗಳನ್ನ ಅವಿಭಕ್ತ ಕುಟುಂಬ ಒಳಗೊಂಡಿರ್ತದೆ. ಅಂದ್ರೆ ಒಂದೇ ಮನೆಯಲ್ಲಿ ವಾಸಿಸ್ತಾರೆ, ಒಂದೇ ಮನೆಯಲ್ಲಿ ಮಾಡಿದ ಅಡಿಗೆನ ಸ್ವೀಕರಿಸ್ತಾರೆ ಮತ್ತು ಸಮಾನವಾಗಿ ಆಸ್ತಿಯನ್ನು ಹೊಂದಿರ್ತಾರೆ. ಹೀಗೆ ಪರಸ್ಪರ ರಕ್ತ ಸಂಬಂಧಿಗಳಾಗಿರ್ತಾರೆ ಮತ್ತು ಧಾರ್ಮಿಕ ಪದ್ಧತಿಗಳನ್ನ, ಹಬ್ಬಗಳನ್ನ ಆಚರಿಸುವಾಗ ಮತ್ತು ಪೂಜೆಗಳನ್ನ ಮಾಡುವಾಗ ಎಲ್ಲರೂ ಒಟ್ಟಿಗೆ ನಾವು ಆಚರಿಸ್ತಾರೆ. ಈ ವ್ಯವಸ್ಥೆಯನ್ನ ಹೊಂದಿರೋದೇ ಅವಿಭಕ್ತ ಕುಟುಂಬವಾಗಿದೆ. ಅವಿಭಕ್ತ ಕುಟುಂಬದ ಲಕ್ಷಣಗಳು ನೋಡಿ, ಮೊದಲನೇದು ದೊಡ್ಡ ಗಾತ್ರ. ರಕ್ತ ಸಂಬಂಧಿಗಳು ಒಂದೇ ಮನೆಯಲ್ಲಿ ನಿರಂತರವಾಗಿ ಒಟ್ಟಿಗೆ ವಾಸಿಸುತ್ತಾರೆ. ಕುಟುಂಬದ ಗಾತ್ರವೂ ಕೂಡ ದೊಡ್ಡದಾಗಿರ್ತದೆ. ನೋಡಿ, ಅವಿಭಕ್ತ ಕುಟುಂಬದಲ್ಲಿ ಎರಡು ಮತ್ತು ಮೂರಕ್ಕಿಂತ ಹೆಚ್ಚು ತಲೆಮಾರಿನ ಜನರು ವಾಸ ಮಾಡ್ತಾರೆ. ಹೆಚ್ಚಿನ ಸದಸ್ಯರುಗಳು ಇಲ್ಲಿ ವಾಸ ಮಾಡೋದ್ರಿಂದ ಇದು ಈ ಕುಟುಂಬ ಏನು ದೊಡ್ಡ ಗಾತ್ರವನ್ನ ಹೊಂದಿರ್ತದೆ. ನೆಕ್ಸ್ಟು ಅಡಿಗೆ ಮನೆ. ಅವಿಭಕ್ತ ಕುಟುಂಬದ ಸದಸ್ಯರೆಲ್ಲರೂ ಒಂದೇ ಅಡಿಗೆ ಮನೆಯಲ್ಲಿ ಆಹಾರವನ್ನು ಸಿದ್ಧಪಡಿಸಿ ಸೇವನೆ ಮಾಡ್ತಾರೆ. ಹಾಗಾಗಿ ಅಡುಗೆ ಮನೆ ಮತ್ತು ದೊಡ್ಡ ಗಾತ್ರ ಈ ಲಕ್ಷಣಗಳನ್ನು ಅವಿಭಕ್ತ ಕುಟುಂಬ ಹೊಂದಿರ್ತದೆ. ನೆಕ್ಸ್ಟ್ ನೋಡೋಣ, ವಾಸಸ್ಥಳ. ನೋಡಿ, ಅವಿಭಕ್ತ ಕುಟುಂಬದ ಸದಸ್ಯರು ಸಾಮಾನ್ಯವಾಗಿ ಒಂದೇ ಛಾವಣಿಯಲ್ಲಿ ವಾಸಿಸುತ್ತಾರೆ. ನೋಡಿ, ಒಂದೇ ಛಾವಣಿಯಲ್ಲಿ ಒಂದೇ ಮನೆಯಲ್ಲಿ ಎರಡು ಮೂರು ತಲೆಮಾರಿನ ಜನರು, ಅವರ ಮಕ್ಕಳು, ಅವರ ಮೊಮ್ಮಕ್ಕಳು ಎಲ್ಲರೂ ಕೂಡ ಒಂದೇ ಕುಟುಂಬದಲ್ಲಿ ವಾಸ ಮಾಡ್ತಾರೆ. ಒಬ್ಬ ಮಗ ತನ್ನ ಹೆಂಡತಿ ಮಕ್ಕಳೊಂದಿಗೆ ಪ್ರತ್ಯೇಕ ಕುಟುಂಬವನ್ನು ಹೊಂದಿದ್ದರೂ ಅವರ ಮೂಲ ಕುಟುಂಬದೊಂದಿಗೆ ಅದೇ ಸಂಬಂಧವನ್ನು ಮುಂದುವರಿಸಿಕೊಂಡು ಹೋಗುತ್ತಾರೆ. ಆ ಹೊಸ ಕುಟುಂಬವನ್ನು ಅವಿಭಕ್ತ ಕುಟುಂಬದ ಶಾಖೆ ಎಂದು ಪರಿಗಣಿಸಲಾಗ್ತದೆ. ನೋಡಿ, ಕುಟುಂಬದ ಒಬ್ಬ ಮಗ ಆತನಿಗೆ ಕೆಲಸದ ಉದ್ದೇಶದಿಂದಲೋ ಇಲ್ಲ ಬೇರೆ ಕಾರಣದಿಂದಲೋ ಪ್ರತ್ಯೇಕ ಕುಟುಂಬವನ್ನ ಹೊಂದಿರ್ತಾರೆ. ಅಂದ್ರೆ ಬೇರೆ ಕಡೆ ನಗರದಲ್ಲಿ ಅವರು ಮನೆಯನ್ನ ಮಾಡ್ಕೊಂಡಿರ್ಬೋದು, ಅದೇ ಅವರ ಮೂಲ ಕುಟುಂಬದೊಂದಿಗೆ ಆತ ಸಂಬಂಧವನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಹಬ್ಬ ಹರಿದಿನಗಳಲ್ಲಿ ಕುಟುಂಬದ ಜೊತೆಗೆ ಆಚರಣೆಯನ್ನ ಮಾಡ್ತಾರೆ. ಹೀಗಿದ್ದಾಗ ಆ ಹೊಸ ಕುಟುಂಬವನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಅವಿಭಕ್ತ ಕುಟುಂಬದ ಶಾಖೆ ಎಂದು ಕರೆಯಲಾಗುತ್ತದೆ. ನೋಡಿ, ನೆಕ್ಸ್ಟು ನಾಲ್ಕನೇ ಲಕ್ಷಣ ಅಂದ್ರೆ ಧರ್ಮ. ಸಾಮಾನ್ಯವಾಗಿ ಅವಿಭಕ್ತ ಕುಟುಂಬದ ಸದಸ್ಯರೆಲ್ಲರೂ ಒಂದೇ ಧರ್ಮವನ್ನ ನಂಬ್ತಾರೆ. ಏಕ ಪ್ರಕಾರದ ದೇವರ ಪೂಜೆಯನ್ನ ಮಾಡ್ತಾರೆ. ಪ್ರಮುಖ ವಿಧಿಗಳು, ಆಚರಣೆಗಳು, ವ್ರತಗಳು ಮತ್ತು ನಿತ್ಯ ಪೂಜೆಗಳು ಕುಟುಂಬದ ದೈನಿಕ ಚಟುವಟಿಕೆಗಳ ಭಾಗವಾಗಿರ್ತದೆ. ನೋಡಿ, ಸ್ವಯಂ ಪೂರ್ಣತೆ. ಅವಿಭಕ್ತ ಕುಟುಂಬವು ಬಹುಪಾಲು ಸ್ವಯಂ ಪೂರ್ಣ ಘಟಕವಾಗಿದೆ. ಅದು ತನ್ನ ಸದಸ್ಯರ ಬದುಕನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿದೆ. ಅದು ಅವರ ಬಹುಪಾಲು ಅಗತ್ಯಗಳನ್ನು ಪೂರೈಸುತ್ತದೆ. ಎಲ್ಲ ಸದಸ್ಯರು ಕೆಲಸವನ್ನು ಹಂಚಿಕೊಳ್ಳುತ್ತಾರೆ. ಶ್ರಮ, ವಯಸ್ಸು ಮತ್ತು ಲಿಂಗವನ್ನು ಆಧರಿಸಿ ಕಾರ್ಯ ವಿಭಜನೆಯಾಗ್ತದೆ. ನೋಡಿ, ಅವಿಭಕ್ತ ಕುಟುಂಬದಲ್ಲಿ ಎಲ್ಲ ಸದಸ್ಯರುಗಳು ಕೂಡ ಕೆಲಸವನ್ನ ಹಂಚಿಕೊಂಡು ಮಾಡ್ತಾರೆ. ನೋಡಿ, ಅಲ್ಲಿ ಕೃಷಿಯು ಅತಿ ಹೆಚ್ಚಾಗಿರ್ತದೆ. ಕೃಷಿಯನ್ನ ಬಹುಪಾಲು ಜನರು ಅಂದ್ರೆ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಕೂಡ ಅವರು ವಯಸ್ಸಿಗೆ ತಕ್ಕಂತೆ ಮತ್ತು ಲಿಂಗವನ್ನ ಆಧರಿಸಿ ಅವರಿಗೆ ಕಾರ್ಯವನ್ನ ಹಂಚಲಾಗ್ತದೆ, ಕೆಲಸಗಳನ್ನ ಹಂಚಲಾಗ್ತದೆ. ಆ ಕೆಲಸಗಳನ್ನ ಅವರು ಮಾಡಬೇಕಾಗ್ತದೆ. ಹೀಗೆ ಅವಿಭಕ್ತ ಕುಟುಂಬದ ಸದಸ್ಯರೆಲ್ಲರ ಅಗತ್ಯಗಳನ್ನ ಕೂಡ ಪೂರೈಸಲಾಗ್ತದೆ. ಎಲ್ಲ ಸದಸ್ಯರುಗಳು ಹಂಚಿಕೊಂಡು ಕೆಲಸವನ್ನ ಮಾಡ್ತಾರೆ ಮತ್ತೆ ಅವರ ಅಗತ್ಯಗಳನ್ನು ಕೂಡ ಕುಟುಂಬದ ಸದಸ್ಯರು ಪೂರೈಸ್ತಾರೆ. ಅಧಿಕಾರ ಸಂರಚನೆ. ನೋಡಿ, ಅವಿಭಕ್ತ ಕುಟುಂಬದಲ್ಲಿ ಎಲ್ಲರಿಗಿಂತ ಹಿರಿಯ ಸದಸ್ಯರು ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರವನ್ನ ಹೊಂದಿರ್ತಾರೆ. ಆತನು ಅಧಿಕಾರವನ್ನು ಹಸ್ತಾಂತರಿಸಿದರು ಅದು ಹಿರಿತನದ ತತ್ವವನ್ನೇ ಆಧರಿಸಿರುತ್ತದೆ. ನೋಡಿ, ಅವಿಭಕ್ತ ಕುಟುಂಬದಲ್ಲಿ ಹಿರಿಯ ಸದಸ್ಯರು ಯಾರಿರ್ತಾರಲ್ಲ ಅವರು ಕುಟುಂಬದ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಅಧಿಕಾರವನ್ನ ಪಡೆದುಕೊಂಡಿರ್ತಾರೆ. ಅವರ ಅವರು ಹೇಳ್ದಂತೆ ಇತರ ಸದಸ್ಯರುಗಳು ಕೂಡ ಕೇಳ್ತಾರೆ, ಅದನ್ನ ಪಾಲನೆಯನ್ನ ಮಾಡ್ತಾರೆ. ಮತ್ತೆ ಹಿರಿಯ ಸದಸ್ಯರು ಬೇರೆಯವರಿಗೆ ಅಧಿಕಾರವನ್ನ ಹಸ್ತಾಂತರಿಸಿದ್ರು ಕೂಡ ಅವರು ಹಿರಿಯರ ಸಲಹೆಯನ್ನ ಕೇಳಿಕೊಂಡೇ ಅವರು ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ಹಿರಿತನದ ತತ್ವವನ್ನೇ ಅವರು ಆಧರಿಸಿರ್ತದೆ. ಹೀಗೆ ಅವಿಭಕ್ತ ಕುಟುಂಬದ ರಚನೆಯನ್ನ, ಅದರ ಲಕ್ಷಣಗಳನ್ನು ನಾವು ಕಾಣಬಹುದಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. Thank you.